ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಇವತ್ತೊಂದು ರೈಸ್ ಮಿಕ್ಸ್ ಮಾಡೋಣ. ಚಿತ್ರಾನ್ನದ ಗೊಜ್ಜು ಅಂತ ಹೇಳ್ಬೋದು, ಆದರೆ ಬೇರೆ ಥರ ಮಾಡೋದು. ಯಾವ ಥರ ಮಾಡೋದು ಅಂತ ನೋಡೋಣ. ಫ್ರೆಶ್ ಆಗಿರೋ ಕಾಯಿ ಮಾವಿನಕಾಯಿ ತೊಗೊಳ್ಳೋದು. ಮಾವಿನಕಾಯಿ ತೊಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ತುರಿದಿಟ್ಕೋಬೋದು ಅಥವಾ ರುಬ್ಬಿಟ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಸ್ನೇಹಿತರೆ, ನಂದು ಇನ್ನೊಂದು ಚಾನಲ್ ಇದೆ, ಮಸಾಲ ಮ್ಯಾಗ್ನೆಟ್ ಅಂತ. ನೀವು ಅಲ್ಲಿ ಹೋಗಿ ನೋಡ್ಬೋದು. ಕೆಲವೊಂದು ರೆಸಿಪೀಸ್ ಅಲ್ಲೂ ಹಾಕಿದ್ದೀನಿ, ಅದು ಹಿಂದಿನಲ್ಲಿದೆ. ಬನ್ನಿ, ಇದು ರೈಸ್ ಮಿಕ್ಸ್ನ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಇಲ್ಲಿ ಮಾವಿನಕಾಯಿನ ತುರಿದಿಟ್ಕೊಂಡಿರೋದು, ಹಾಗೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ತೊಳೆದು ರೆಡಿ ಮಾಡಿಟ್ಕೊಂಡಿರೋದು. ಇದು ಒಂದು ಅರ್ಧ ಕಪ್ ಸಾಸಿವೆನ ಒಂದು 2 ಚಮಚ ಟೀ ಸ್ಪೂನು, 2 ಚಮಚ ಮೆಂತ್ಯ ಹಾಕ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರೋದು. ಮತ್ತು ಒಂದು ಗಿಟುಗು ತುರಿದಿಟ್ಕೊಂಡಿದ್ದೀನಿ, ಬಟ್ ಇಷ್ಟು ಯೂಸ್ ಆಗೋಲ್ಲ. ಒಂದು 25 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಷ್ಟೇ, ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ತುಂಬ ಟೇಸ್ಟಿಯಾಗಿರುವಂಥ ರೈಸ್ ಮಿಕ್ಸ್ನ ನಾವು ರೆಡಿ ಮಾಡ್ಕೋಬೋದು. ನಾನು ಇಲ್ಲಿ ಸಾಸಿವೆನ ಬೇರೆ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ ಮೊದಲನೇ. ಆಮೇಲೆ ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡ್ಕೋತೀನಿ. ಪೇಸ್ಟ್ ಮಾಡಿಕೊಂಡು ಒಲೆ ಮೇಲೆ ಎಣ್ಣೆ ಇಟ್ಬಿಟ್ಟು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕ್ಬಿಟ್ಟು, ನೀವು ಬೇಕು ಅಂದರೆ ಇಲ್ಲಿ ಕಡಲೆ ಬೀಜ ಕೂಡ ಸೇರಿಸ್ಕೋಬೋದು. ನಾನು ಇಲ್ಲಿ ಸೇರಿಸಿಲ್ಲ, ಕಡಲೆ ಬೀಜ ಬೇಡ ಅಂತ. ಇದು ಫ್ರೈ ಆದಮೇಲೆ ಕಡಲೆಬೇಳೆ, ಇವಾಗ ನಾನು ಮೆಣಸಿನ್ಕಾಯಿನ ಮಿಕ್ಸಿ ಮಾಡ್ಕೊಂಡು ಬಂದಲ್ಲ, ಆ ಪೇಸ್ಟನ್ನು ಕೂಡ ಇದಕ್ಕೆ ಹಾಕೋಣ. ಇಲ್ಲಿ ನಾನು ಒಣಕೊಬ್ಬರಿ ಜಾಸ್ತಿ ತುರಿದಿಟ್ಕೊಂಡಿದ್ದೀನಿ, ಬಟ್ ಎಷ್ಟು ಬೇಕು ಅಷ್ಟೇ ಹಾಕ್ಕೋತೀನಿ. ಸಾಸಿವೆ ಪುಡಿ ಮತ್ತು ಒಣಕೊಬ್ಬರಿ. ನೀವು ನೋಡಿ, ಇಲ್ಲಿ ಒಂದು 25 ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ಖಾರ ಇಲ್ಲ ಮೆಣಸಿನ್ಕಾಯಿ, ಅದಕ್ಕೇ ಎಣ್ಣೆಗೆ ಹಾಕ್ಬಿಟ್ರೆ ಚೆನ್ನಾಗಿ ಖಾರ ಎಳ್ಕೊಳ್ಳುತ್ತೆ ಅಂತ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಆವಾಗ ಇದನ್ನು ಏನು ಒಣಕೊಬ್ಬರಿ ಪುಡಿ ಮಾಡಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕೋಬೇಕು. ಅಲ್ಲ, ಮಾವಿನ ತುರಿ ಹಾಕೋಬೇಕು. ಮಾವಿನ ತುರಿನೂ ಕೂಡ ಜಾಸ್ತಿ ಇದೆ, ಇಷ್ಟು ಹಾಕ್ಕೊಳ್ಳೋದಿಲ್ಲ. ಇದು ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ತೀನಿ. ಇವಾಗ ಒಗ್ಗರಣೆ ಎಷ್ಟಿದೆ ಅದಕ್ಕೆ ಆಗೋಷ್ಟು ಮಾತ್ರ ಹಾಕೋದು. ಈ ಥರ ಮಾವಿನ ತುರಿನ ರುಬ್ಬಿಟ್ಕೊಂಡಿರೋದನ್ನು ಈ ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಇದನ್ನು ಕೂಡ ಚೆನ್ನಾಗಿ, ಇಷ್ಟು ಸಾಕು. ಈಗ ಇದು ಫ್ರೈ ಆದಮೇಲೆ ಒಣಕೊಬ್ಬರಿ ತುರಿ ಮತ್ತು ಪುಡಿ ಪೌಡ್ರ್ ಮಿಕ್ಸಿನಲ್ಲಿ ಪುಡಿ ಮಾಡಿರೋದು ಮತ್ತು ಸಾಸಿವೆ ಪುಡಿ ಏನು ಮಾಡಿಟ್ಟಿದ್ದೀನಲ್ಲ ಅದು, ಅರ್ಶಿಣದ ಪುಡಿ, ಉಪ್ಪು, ಇಷ್ಟು ಸೇರಿಸ್ಬಿಟ್ರೆ ನಿಮಗೆ ರೈಸ್ ಮಿಕ್ಸು ತುಂಬ ಟೇಸ್ಟಿಯಾಗಿರುವಂಥ ರೈಸ್ ಮಿಕ್ಸ್ ಚೆನ್ನಾಗಿ ರೆಡಿ ಆಗುತ್ತೆ. ಇದು ಬೇರೆ ಥರ ಮಾಡೋವಂಥದ್ದು. ಇದಕ್ಕೆ ಸಾಸಿವೆ ಚಿತ್ರಾನ್ನ ಅಂತ ಕೂಡ ನೀವು ಕರಿಬೋದು, ಸಾಸಿವೆ ರೈಸ್ ಮಿಕ್ಸ್ ಅಂತ ಕೂಡ ಕರಿಬೋದು. ಇಲ್ಲಿ ಇದು ಚೆನ್ನಾಗಿ ಫ್ರೈ ಆಗಬೇಕು ಸ್ವಲ್ಪ. ಆವಾಗ ನೀವು ಒಂದು 4 ದಿವಸ ಇಟ್ಕೋಬೋದು ಆರಾಮಾಗಿ ಫ್ರಿಜ್ಜಲ್ಲಿ, ಚೆನ್ನಾಗಿ ಕುದಿಸಿದ್ರೆ. ಇವಾಗ ನಾನು ಕೊತ್ತಂಬರಿ ಕರಿಬೇವು ಕೂಡ ಇವಾಗ ಹಾಕಿ ಕುದಿಸ್ತೀನಿ, ಯಾಕೆಂದರೆ ಅದರಲ್ಲಿ ನೀರಿನ ಅಂಶ ಇರುತ್ತೆ. ಚೆನ್ನಾಗಿ ಇವಾಗ ಕುದಿಸ್ಬಿಟ್ರೆ ಅದು ಕೂಡ ಮಿಕ್ಸಾಗಿ ಕೆಡೋವಂತಹ ಸಾಧ್ಯತೆ ಕಡಿಮೆ ಆಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಕುದೀಲಿ, ತಳ ಹಿಡಿಯೋದಿಲ್ಲ. ಈಗ ಎಣ್ಣೆ ಜಾಸ್ತಿ ಹಾಕಿದ್ದೀನಲ್ಲ, ಕುದಿಯೋಕ್ಕೆ ಬಿಡಬೇಕು ಇದನ್ನು ತಟ್ಟೆ ಮುಚ್ಚಿ.
ಆಮೇಲೆ ಇದು ಎಣ್ಣೆ ಬಿಟ್ಕೊಳ್ಳುತ್ತೆ, ನಿಮಗೆ ಗೊತ್ತಾಗುತ್ತೆ ಇದು ಚೆನ್ನಾಗಿ ಬೆಂದಿದೆ ಅಥವಾ ಬಂದಿದೆ ಅಂತ. ಈಗ ಒಣಕೊಬ್ಬರಿನ ಸೇರಿಸಿದ್ರೆ, ಇಲ್ಲಿ ಹಸಿ ಕೊಬ್ಬರಿ ನಾನು ಬಳಸ್ತಾ ಇಲ್ಲ, ಒಣಕೊಬ್ಬರಿ ಬಳಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಚಿತ್ರಾನ್ನ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೇಲಿ ಎಲ್ರಿಗೂ ಇಷ್ಟ ಇದು. ನೀವು ಒಂದು ಸಲ ಮಾಡಿ ನೋಡಿ. ಈಗ ನೋಡಿ, ಸಾಸಿವೆ ಪುಡಿ ಇಷ್ಟನ್ನು ಬಳಸಲ್ಲ. ಈಗ ನೋಡಿ, ನಾನು ಇಷ್ಟಕ್ಕೆ ಒಂದು 4 ಟೇಬಲ್ ಸ್ಪೂನು ಸಾಸಿವೆ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಒಂದು 2 ಹಿಡಿಯಷ್ಟು ಒಣಕೊಬ್ಬರಿ, ಅಂದರೆ ಒಂದು 5 ಸ್ಪೂನು 6 ಸ್ಪೂನು ಒಣಕೊಬ್ಬರಿ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಮೊದಲೇ ನಾವು ಚೆನ್ನಾಗಿ ಕುದಿಸಿರ್ತೀವಲ್ಲ, ಇದನ್ನು ಹಾಕಿದ ಮೇಲೆ ಕುದಿಸೋವಂಥ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಕುದಿಸಿದ್ರೆ ಇದು ಕೆಡೋದಿಲ್ಲ, ಒಂದು 4 ದಿವಸ ಇಟ್ಕೊಂಡು ತಿನ್ಬೋದು, ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ನಾನು ಮೊದಲೇ ಉಪ್ಪು ಮರ್ತುಬಿಟ್ಟು ಹಾಕಿದ್ದೀನಿ, ಅದಕ್ಕೋಸ್ಕರ ನಿಮಗೆ ತೋರಿಸೋದಕ್ಕೋಸ್ಕರ ಚೂರು ಉಪ್ಪು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮಿಕ್ಸ್ ಮಾಡಿದ್ರೆ ರೈಸ್ ಮಿಕ್ಸ್ ರೆಡಿ ಆಗುತ್ತೆ. ಇವಾಗ ಅನ್ನ ಮಾಡ್ಕೊಂಡು ಅದ್ರ ಮೇಲೆ ಇದನ್ನು ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ಸೂಪರಾಗಿರೋಂತಹ ಮಾವಿನಕಾಯಿ ಚಿತ್ರಾನ್ನ ಅಥವಾ ಸಾಸಿವೆ ಚಿತ್ರಾನ್ನ ಅಥವಾ ರೈಸ್ ಮಿಕ್ಸ್ ನೀವೇನಾದರೂ ಹೇಳಿ ಟೇಸ್ಟಿಯಾಗಿರೋವಂಥದ್ದು ರೆಡಿ ಆಗುತ್ತೆ. ಸ್ನೇಹಿತರೆ, ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆ ನನ್ನ ವೀಡಿಯೋಗಳು ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ.
ಚಿತ್ರಾನ್ನ ಗೊಜ್ಜು ಮಾಡೋದು ಮಾಡಿದ್ದೀನಿ, ಅನ್ನ ಕಲ್ಸೋದು ಮಾಡಿಲ್ಲ.
ನೋಡಿ, ರೆಡಿಯಾಗಿದೆ ರೈಸು. ಯಾರು ಮಾಡ್ಕೊಂಡಿದ್ದೀರಾ ಅವ್ರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದೊಂದಿಗೆ.
ಅಕ್ಕಿ ಹೇಳ್ದ ನಿನ್ ಹೊಸ ಚಾನಲು.
ಬಾಯ್.